ತಳವಾರಿಗೆ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ನೀಡಿ. ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳಾದ ಕಲಬುರಗಿ, ಬೀದರ್, ಯಾದಗಿರಿ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಗಳಲ್ಲಿ ತಳವಾರ ಜಾತಿ ಜನಾಂಗಕ್ಕೆ ನೀಡಬೇಕಾದ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ, ನೌಕರಿಗೆ ಸಿಂಧುತ್ವ ಹಾಗೂ ಸರ್ಕಾರದ ವಿವಿಧ ಯೋಜನೆಗಳ ಸೌಲಭ್ಯ ನೀಡದಿರುವುದನ್ನು ಖಂಡಿಸಿ ಏಪ್ರಿಲ್ 25ರಿಂದ ಯಡ್ರಾಮಿ ತಾಲೂಕಿನ ಕಣಮೇಶ್ವರ ಗ್ರಾಮದಿಂದ ಆರಂಭವಾದ ಪಾದಯಾತ್ರೆ ಶುಕ್ರವಾರ ಜೇವರ್ಗಿ ಮಿನಿ ವಿಧಾನಸೌಧಕ್ಕೆ ಬಂದಿತು. ಪ್ರತಿಭಟನಾಕಾರರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಪ್ರತಿಭಟನೆ ಮಾಡಿದರು. ಕೇಂದ್ರ ಸರ್ಕಾರ 2020ರಲ್ಲಿ ಲೋಕಸಭೆ ಹಾಗೂ ರಾಜ್ಯಸಭೆ ಅನುಮೋದನೆಯೊಂದಿಗೆ ರಾಷ್ಟ್ರಪತಿಗಳ ಅಂಕಿತದೊಂದಿಗೆ ಕಾನೂನುಬದ್ಧರಾಗಿ ನಮ್ಮನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿದೆ. ನಿಯಮದ ಪ್ರಕಾರ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಕೊಡುವುದು ರಾಜ್ಯ ಸರ್ಕಾರದ ಕರ್ತವ್ಯವಾಗಿದೆ. ಅದನ್ನು ಬಿಟ್ಟು ಅಧಿಕಾರ ವ್ಯಾಪ್ತಿ ಮೀರಿ ಸುಖಾಸುಮ್ಮನೆ ಗೊಂದಲ ಸೃಷ್ಟಿಸುವ ಸುತ್ತೋಲೆಗಳನ್ನು ಹೊರಡಿಸಿ ತಳವಾರ ಸಮುದಾಯವನ್ನ ಪರಿಶಿಷ್ಟ ಪಂಗಡಗಳ ಸೌಲಭ್ಯಗಳನ್ನು ಪಡೆಯದಂತೆ ವಂಚಿಸುವ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಯಡ್ರಾಮಿ ತಾಲೂಕಿನ ಕಣಮೇಶ್ವರ ಗ್ರಾಮದಿಂದ ಆರಂಭವಾದ ಪಾದಯಾತ್ರೆ ಕಲಬುರಗಿಯ ಪ್ರಾದೇಶಿಕ ಆಯುಕ್ತರ ಕಚೇರಿಗೆ ತೆರಳಿ ನಂತರ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಯಲಿದೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಈ ಸಂದರ್ಭದಲ್ಲಿ ತಳವಾರ ಸಮಾಜದ ಮುಖಂಡರು ಆದ ರೇವಣ್ಣ ಸಿದ್ದಪ್ಪಗೌಡ ಕಮಾನಮನಿ, ತಳವಾರ ಸಮಾಜದ ರಾಜ್ಯಾಧ್ಯಕ್ಷರು ಆದ ಸರ್ದಾರಾಯಪ್ಪ, ವಸಂತರಾವ್ ನರಬೋಳಿ, ಬಸವರಾಜಗೌಡ ಪಾಟೀಲ್ ನರಿಬೋಳ, ಅಯ್ಯಣ್ಣಗೌಡ ಪಡದಳ್ಳಿ, ಶೌಕತ್ ಅಲಿ ಆಲೂರ್, ಸಿದ್ದಣ್ಣ ಐರುಡಗಿ, ಮಲ್ಲೇಶ್ ಗೌಡ ರೇವನೂರ, ಮನೋಹರ್ ಕಾಮನಕೇರಿ, ಸಿದ್ದನಗೌಡ ಮಾವನೂರ, ಬಾಪುಗೌಡ ಮಾಲಿ ಪಾಟೀಲ್, ಭಗವಂತರಾಯಿ ಬೆಣ್ಣೂರ, ಅಶೋಕ್ ಅಂಕಿ, ಭಾಗೇಶ್ ಹೋತಿನಮಡು, ಗುರು ಜೈನಾಪುರ್, ಲಚ್ಚಪ್ಪ ಜಮಾದರ್, ಸಂತೋಷ ತಳವಾರ್, ಈರಣ್ಣ ಹೊಸ್ಮನಿ, ಮೈಲಾರಿ ಗುಡೂರು, ಕುಮಾರ್ ಬಡಮಿ, ಪ್ರೇಮಾ ಕೋಲಿ, ಕರಣ್ ಬಿರೇದಾರ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಬೇಕೇ ಬೇಕು. ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ, ಯಾತಕ್ಕಾಗಿ ಹೋರಾಟ? ತಳವಾರ ಸಮಾಜಕ್ಕೆ, ತಳವಾರ ಸಮಾಜಕ್ಕೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ತಳವಾರ
ಇಡೀ ಸಮುದಾಯ ಇವತ್ತು ಡಿಸಿ ಕಚೇರಿಗೆ, ತಹಸೀಲ್ದಾರ್ ಕಚೇರಿಗೆ, ಡೆಪ್ಯೂಟಿಯವರ ಮುಂದೆ ತಿರುಗಾಡಲು ಹರಿಸಿರ್ತಕ್ಕಂಥ ಈ ಸಮಾಜದ ಕೂಗು ನಿಮ್ಗೆ ಕೇಳ್ತಿಲ್ಲ ಸ್ವಾಮಿ. ಈ ಕೂಗಿಗೆ ಏನು ಗೌರವ ಇಲ್ಲ ಸ್ವಾಮಿ? ನಿಮಗೆ ನೈತಿಕತೆ ಇದ್ರೆ, ನೀವೇ ಆಡಿರ್ತಕ್ಕಂಥ ಮಾತುಗಳಿಗೆ ನೀವು ಬೆಲೆ ಕೊಡ್ತೀರಿ, ನಿಮಗೆ ಗೌರವ ಇದೆ ಅನ್ನೋದಾದ್ರೆ, ದಯವಿಟ್ಟು ಇವತ್ತು ನೀವೇ ಒತ್ತಾಯ ಕೊಡೋದಕ್ಕೆ ನಮಗೆ ಕಳೆದ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದಲ್ಲ, ಕಳೆದ ಸರ್ಕಾರ ಪಾಸ್ ಮಾಡಿರ್ತಕ್ಕಂಥ ಸುತ್ತೋಲೆಗಳನ್ನ ಮತ್ತೊಂದ್ಸಲ ನೀವು ಪರಿಶೀಲನೆ ಮಾಡಬೇಕಾದ್ರೆ, ಇವತ್ತು ಇಡೀ ಕರ್ನಾಟಕದಲ್ಲಿ.
8-10 ಮಂದಿ ಹಾಸ್ಪಿಟಲ್ ಅಡ್ಮಿಟ್ ಇದ್ರು, ಪ್ರತಿಯೊಬ್ಬರಿಗೆ ಸಲಹೆ ಹಚ್ಚಿದ್ರು. ಅದಕ್ಕ ಇಂಥ ಕಷ್ಟ ತೆಗೆದುಕೊಂಡು ಪಾದಯಾತ್ರೆ ಮಾಡ್ತಕ್ಕಂಥ ಕೆಲಸ ಇಡೀ ಸಮಾಜ ಸಲುವಾಗಿ ಮಾಡ್ತೀರಿ, ವೈಯಕ್ತಿಕ ನಿಮ್ದು ಅಲ್ಲ ಅಂತಕ್ಕಂಥದ್ದು ಎಲ್ಲಾ ಸಮಾಜದ ಮುಖಂಡರು ಅರ್ಥ ಮಾಡ್ಕೋಬೇಕು. ಸಮಾಜದವರು ಕೂಡ ಎಲ್ಲರೂ ಇದನ್ನ ತಿಳ್ಕೋಬೇಕಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಸಮಾಜದ ಮುಖಾಂತರ ಹೇಳಕ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತಿನೇ ತಾನೇ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಬಸವರಾಜ ಪಾಟೀಲ್ ನರಗೋಳವ್ರು ಹೇಳಿದ್ರು, ಯಾವಾಗಲೂ ನಾವು ಸದಾ ನಿಮ್ ಜೊತೆಯಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನ. ಇದು ಸಣ್ಣ ಮಾತಲ್ಲ, ಯಾಕಂದ್ರ ಯಾವಾಗ ನಿಮ್ ಜೊತೆಯಲ್ಲಿ ಇರ್ತೀವಿ, ಕಷ್ಟಕಾಲದಲ್ಲಿ ಇರ್ತೀವಿ ಅಂತವ್ರಿಗೆ ನಾವು ನೆನೆಸ್ಕೋಬೇಕಾಗ್ತದೆ. ಇವತ್ತ ನಾವು ಕೂಡ ಸೆಬತ್ತಲ್ಲಿ ಅನುಗುಣವಾಗಿರ್ಬೋದು, ನಾವಾಗಿರ್ಬೋದು, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ. ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀವಿ ಅಂದ್ರೂ ಕೂಡ ನಾವು ಕೂಡ ಪಕ್ಷಕ್ಕಿಂತಲೂ
ಇದರಿಂದ ಪಡಿತಕ್ಕಂಥ ಸೌಲಭ್ಯಗಳು ಈಗಾಗಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗ ಅವಧಿಯಲ್ಲಿ, ಅಂದ್ರೆ ಅವರೊಂದು ಘೋಷಣೆಯಂತೆ ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತು ನಮಗೆ ಈ ಒಂದೆಲ್ಲ ಮುಖ್ಯ. ಈ ಒಂದು ದೇಶದಲ್ಲಿ ನಾವು ಹುಟ್ಟಿವಿ ಅಂದ್ಮೇಲೆ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂತ ಸಂವಿಧಾನ ಇವತ್ತು ಅದೇ ರೀತಿ ಈ ಒಂದು ರಾಜ್ಯ ಸರ್ಕಾರ ಕೂಡ ಈ ಒಂದು ಸಮಾಜಕ್ಕೆ ಇವತ್ತು ತಳವಾರ ಸರ್ಟಿಫಿಕೇಟ್ ಅನ್ನು, ST certificate ಅನ್ನು ಕೊಟ್ಟಿದ್ದೀರಿ. ಆ ಸರ್ಟಿಫಿಕೇಟ್ ಅನ್ನು ನಮ್ಮ ಈ ಒಂದು ತಹಶೀಲ್ದಾರ್, ಗ್ರೇಡ್ 2 ತಹಶೀಲ್ದಾರ್ ಏನ್ ನೀವು ಸರ್ಕಾರದಿಂದ ಏನು ಆದೇಶ ಬಂದದನ್ನು ಕೊಡಬಾರ್ದು ಅಂತ ಹೇಳಿ ಅದು ತೋರಿಸ್ತಂತ ಅವರು. ಅದು ಬೇರೆ ಜಿಲ್ಲೆ ಎಲ್ಲ ಜಿಲ್ಲೆಗಳು ಕೊಡ್ತಾರೆ, ಇವತ್ತು ನಮ್ಮ ಜಿಲ್ಲೆಗೆ ಯಾಕೆ ಈ ತರ ಮಾಡ್ತಾರೆ? ಅದಕ್ಕೆ ದಯಮಾಡಿ ನಮ್ಮ.
ದಾಖಲಾತಿ ಪತ್ರ ಸಾಬೀತುಪಡಿಸಿದ ಇದನ್ನು ಬಿಟ್ಟು ಸರ್ಕಾರ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ತಳವಾರರಿಗೆ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ಸಂವಿಧಾನ ಮತ್ತು ಕಾನೂನು ಬಾಹಿರವಾಗಿ ನಡೆದುಕೊಳ್ಳುತ್ತಿದ್ದಾರೆ. ಇದರಿಂದ.